ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸೂಪರಾದ ಒಂದು ಸ್ಟಾರ್ಟರ್. ಯಾವುದೇ ಪಾರ್ಟಿ ಟೈಮ್, ಸ್ಪೆಷಲ್ ಡೇ ಅಥವಾ ಏನೇ ಒಕೇಶನ್ ಇರಲಿ, ಇದನ್ನೊಮ್ಮೆ ಟ್ರೈ ಮಾಡಿ. ಇಲ್ಲಿ 1.5 ಕೆಜಿಯಷ್ಟು ಚಿಕನ್ ತಗೊಂಡು ಸಣ್ಣ ಸಣ್ಣ ಪೀಸ್ ರೀತಿ ಕಟ್ ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ಗಾರ್ಲಿಕ್ ಹಾಗೂ 1 ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಆಮೇಲೆ ಇದಕ್ಕೆ ಹಾಕೋಣ ನಾವು ಸ್ವಲ್ಪ ಪೆಪ್ಪರ್ ಪೌಡ್ರ್ 1 ಚಮಚದಷ್ಟು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸೋಣ. 3 ಚಮಚದಷ್ಟು ಇವಾಗ ಕಾರ್ನ್ಫ್ಲೋರನ್ನು ಇದಕ್ಕೆ ಸೇರಿಸೋಣ ನಾವು. ನಾರ್ಮಲ್ ಚಮಚ ನಾನಿಲ್ಲಿ ತಗೊಂಡಿದ್ದೀನಿ. ಅದೇ ಚಮಚದಲ್ಲಿ ಇವಾಗ ಮೈದಾ ಹುಡಿ ಕೂಡ ಹಾಕ್ಲಿಕ್ಕುಂಟು. ನಾವಿಲ್ಲಿ 2 ಚಮಚದಷ್ಟು ಮೈದಾ ಹುಡಿಯನ್ನು ಸೇರಿಸಿದ್ದೀವಿ. ಆಮೇಲೆ ಸ್ವಲ್ಪ ಸೋಯಾ ಸಾಸ್ ಹಾಕೋಣ, 1 ಚಮಚದಷ್ಟು. ಆಮೇಲೆ ಇದಕ್ಕೆ ಮೊಟ್ಟೆಯನ್ನು ಹೊಡಿಲಿಕ್ಕುಂಟು. ಇಲ್ಲಿ 1 ಮೊಟ್ಟೆಯನ್ನು ನಾವು ಹಾಕ್ತಾ ಇದ್ದೀವಿ. ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಹಾಗೇನೆ ಬಿಡಿ. ಆಮೇಲೆ ಇದನ್ನು ಡೈರೆಕ್ಟಾಗಿ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿ ತೆಗೆಯೋಣ. ಸ್ವಲ್ಪ ಕಡಕ್ಕಾಗಿ ಫ್ರೈ ಮಾಡಿ ತೆಗೀರಿ. ಓಕೆ, ಈ ರೀತಿ ಎಲ್ಲವನ್ನೂ ಕೂಡ ಇವಾಗ ನಾವು ಫ್ರೈ ಮಾಡಿ ತೆಗೆಯೋಣ. ನೋಡಿ, ಕಡಕ್ಕಾಗಿ ಫ್ರೈ ಮಾಡಿ ಇವಾಗ ತೆಗೆದಿದ್ದೀವಿ. ಇನ್ನೊಂದು ಸೈಡಲ್ಲಿ ಒಂದು ಕಪ್ಪಲ್ಲಿ ನಾವು ಸಾಸ್ ರೆಡಿ ಮಾಡೋಣ. ಇಲ್ಲಿ ಚಿಲ್ಲಿ ಪೌಡರು 1.5 ಟೇಬಲ್ ಸ್ಪೂನಷ್ಟು, ಕಾರ್ನ್ಫ್ಲೋರ್ 1 ಚಮಚದಷ್ಟು ಹಾಕಿ, ಆಮೇಲೆ ಸೋಯಾ ಸಾಸ್ 1 ಚಮಚದಷ್ಟು ಹಾಕಿ. ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಸಾಸನ್ನು ಹಾಕೋಣ 1 ಟೇಬಲ್ ಸ್ಪೂನಷ್ಟು, ಹಾಗೂ ರೆಡ್ ಚಿಲ್ಲಿ ಸಾಸನ್ನು 1 ಟೇಬಲ್ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಬೋದು, ಒಮ್ಮೆಲೆ ದಪ್ಪ ಅಂತ ಎನಿಸಿದರೆ. ಚಿಕನ್ ಎಲ್ಲ ಫ್ರೈ ಆಗಿದೆ. ಇನ್ನೊಂದು ಕಡಾಯಲ್ಲಿ ಎಣ್ಣೆಯನ್ನು ಹಾಕಿ ಒಂದು 2 ದೊಡ್ಡ ಸೈಜ್ ನೀರುಳ್ಳಿಯನ್ನು ಹಾಕಿ, 2 ಅಥವಾ 3 ಹಾಕ್ಬೋದು ನೀವು, ಹಾಗೂ ಒಂದು 2 ಹಸಿಮೆಣಸಿನ್ಕಾಯಿ. ನೀರುಳ್ಳಿ ಇವಾಗ ಒಳ್ಳೆ ರೀತಿ ಕೆಂಪಾಗುವವರೆಗೂ ಫ್ರೈ ಮಾಡಲಿಕ್ಕುಂಟಿಲ್ಲಿ. ಚೆನ್ನಾಗಿ ಕೆಂಪು ಆದಮೇಲೆ ನೀರುಳ್ಳಿ ಇದಕ್ಕೆ ನಾವು ರೆಡಿ ಮಾಡಿದ ಸಾಸನ್ನು ಸೇರಿಸಿ ಹಾಗೂ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ. ಸಾಸ್ ಸ್ವಲ್ಪ ಫ್ರೈ ಆಗಲಿ. ಚೆನ್ನಾಗಿ ಸಾಸ್ ಫ್ರೈ ಆಗಿದ್ದೆ. ಇದಕ್ಕೆ ನಾವು ಬೇಕಿದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಬೋದು, ಸಾಸ್ ಒಮ್ಮೆಲೆ ಡ್ರೈ ಆಯಿತಂತ ಅನಿಸಿದರೆ. ಆಮೇಲೆ ಚಿಕನನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ನೋಡಿ, ಈ ರೀತಿ ಖಾರ ಖಾರವಾಗಿ ತುಂಬ ಚೆನ್ನಾಗಾಗುತ್ತೆ. ಮೇಲ್ಗಡೆಯಿಂದ ಇದಕ್ಕೆ ಲೈಮ್ ನೀರನ್ನು ಹಾಕಿ, ಲಿಂಬೆ ರಸವನ್ನು ಹಾಕಿದರೆ ಆಯಿತು. ಆಮೇಲೆ ಸ್ವಲ್ಪ ಫ್ರೈ ಮಾಡಿದ ಗೋಡಂಬಿ ಹಾಗೂ ರೋಸ್ಟ್ ಮಾಡಿದ ಸೀಸಮೆಯನ್ನು ಸೇರಿಸಿದ್ದೀವಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇಲ್ಲಿ ಇವಾಗ ಈ ಸ್ಟಾರ್ಟರ್ ರೆಡಿಯಾಗಿದೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಸಿಂಪಲ್ ಕೂಡ ಹಾಗೂ ಟೇಸ್ಟಿ ಕೂಡ.
ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಬಿಸಿ ಬಿಸಿ ಇರುವಾಗ ನೀವು ಸರ್ವ್ ಮಾಡಿ ಇದನ್ನು ಕೊಟ್ಟರೆ ಆಯಿತು. ಓಕೆ, ಎಲ್ಲರೊಂದಿಗೆ ಶೇರ್ ಮಾಡಿ. ಇನ್ನೊಮ್ಮೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.